ನಾಗರ ಪಂಚಮಿ ಆಷಾಢ ಕಳೆದು ಮೊದಲು ಬರುವಂತಹ ಹಬ್ಬವೇ ನಾಗರ ಪಂಚಮಿ. ಸ್ತುತಿಯಲ್ಲಿ ಮೊಟ್ಟ ಮೊದಲ ಆದ್ಯತೆ ಗಣೇಶನಿಗಾದ್ರೆ ಆಷಾಢ ಕಳೆದ ನಂತರ ಹಬ್ಬಗಳಲ್ಲಿ ಆರಂಭವಾಗುವುದೇ ನಾಗನ ಪುನಸ್ಕಾರದೊಂದಿಗೆ. ಉಷ್ಣದ ಬೇಗುದಿಯಲ್ಲಿ ಬೆಂದ ಭೂತಾಯಿಗೆ ಎಳನೀರು ಹಾಲು ಅಭಿಷೇಕದಿಂದ ತಂಪೆರವೆವು ಎಂಬ ನಂಬಿಕೆ ಆಸ್ತಿಕರದ್ದು. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಬಾರಿ ಶ್ರಾವಣದಲ್ಲಿ ನಾಗಪಂಚಮಿ ಹಬ್ಬವನ್ನ ಶುಕ್ರವಾರ ಆಗಸ್ಟ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುವುದು. ದಕ್ಷಿಣ ಭಾರತದಾದ್ಯಂತ ಬಹಳ ಭಕ್ತಿಪೂರ್ವಕವಾಗಿ ಆಚರಿಸಲ್ಪಡುವ ಹಬ್ಬಕ್ಕೆ ತನ್ನದೇ ಆದಂತಹ ಐತಿಹ್ಯ ಕೂಡ ಇದೆ. ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬಂದಿರುವ ಮಹತ್ತರವಾದ ಹಬ್ಬವನ್ನ ತಮ್ಮ ಮನೆತನದ ಕೂಡುವಿಕೆಯ ಅಂಗವಾಗಿಯೂ ತುಳುನಾಡಲ್ಲಿ ಹಾಗೂ ಅನೇಕ ಕಡೆಗಳಲ್ಲಿ ಆಚರಿಸಲಾಗುವುದು. ಈ ದಿನದಂದು ಎಲ್ಲರೂ ತಮ್ಮ ಮನೆಗಳಲ್ಲಿ ನಾಗದೇವರನ್ನ ಪೂಜಿಸುತ್ತಾರೆ. ಇನ್ನು ಈ ದಿನದಂದು ನಾಗದೇವತೆಯನ್ನ ಪೂಜಿಸುವುದರಿಂದ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆ ಕೂಡ ಇದೆ. ನಾಗಪಂಚಮಿಯನ್ನ ಆಚರಿಸುವ ಕುರಿತು ಅನೇಕ ಪೌರಾಣಿಕ ಕಥೆಗಳು ಕೂಡ ಜನಪ್ರಿಯವಾಗಿದೆ. ಈ ಕಥೆಗಳ ಆಧಾರದ ಮೇಲೆ ನಾಗರ ಪಂಚಮಿ ಹಬ್ಬದ ಆಚರಣೆಯ ವೈಶಿಷ್ಟ್ಯ ಪ್ರಚಲಿತವಾಗಿದೆ. ಪುರಾಣದ ಪ್ರಕಾರವಾಗಿ ನಾಗರ ಪಂಚಮಿಯ ಕಥಾನಕ ಆರಂಭವಾಗುವುದು ಸಾಗರ ಮಂಥನದ ಸಮಯದಲ್ಲಿ. ಹೌದು, ಸಾಗರ ಮಂಥನದ ಸಮಯದಲ್ಲಿ ಸರ್ಪಗಳು ತಮ್ಮ ತಾಯಿಯ ಮಾತನ್ನ ಕೇಳಲಿಲ್ಲ. ಇದರಿಂದಾಗಿ ಅವು ಶಾಪಗ್ರಸ್ತವಾಗುತ್ತವೆ. ಜನಮೇಜಯನ ಯಾಗದಲ್ಲಿ ಸರ್ಪಗಳು ಸುಟ್ಟು ಬೂದಿಯಾಗುತ್ತವೆ ಎಂಬುದು ಕಥೆಯಲ್ಲಿ ಉಲ್ಲೇಖ. ನಂತರ ಮಹಾಭಾರತ ಕಾಲದಲ್ಲಿ ಜನಮೇಜಯನ ನಾಗಯಾಗದ ಸಮಯದಲ್ಲಿ ದೊಡ್ಡ ದೈತ್ಯಾಕಾರದ ಹಾವುಗಳು ಬೆಂಕಿಯಲ್ಲಿ ಬಿದ್ದು ಉರಿಯಲು ಪ್ರಾರಂಭಿಸಿದವು. ಭಯಭೀತರಾದ ಹಾವುಗಳು ಬ್ರಹ್ಮದೇವರನ್ನ ಆಶ್ರಯಿಸಿ ಅವನ ಸಹಾಯ ಹಸ್ತ ಚಾಚಿದೊಡನೆ ಬ್ರಹ್ಮ ಸರ್ಪವಂಶದಲ್ಲಿ ಮಹಾತ್ಮ ಜರತ್ಕಾರುವಿನ ಮಗನಾದ ಆಸ್ತಿಕನು ಎಲ್ಲ ಸರ್ಪಗಳನ್ನ ರಕ್ಷಿಸುತ್ತಾನೆ ಎಂದು ಹೇಳುತ್ತಾನೆ. ಬ್ರಹ್ಮದೇವರು ಪಂಚಮಿ ತಿಥಿಯಂದೇ ಈ ಪರಿಹಾರವನ್ನ ಹೇಳಿದ್ದರು. ಅದೇ ಸಮಯದಲ್ಲಿ ಆಸ್ತಿಕ್ ಮುನಿಯು ಶ್ರಾವಣ ಮಾಸದ ಐದನೇ ದಿನದಂದು ಹಾಲನ್ನ ಸುರಿಯುವ ಮೂಲಕ ಯಾಗದಲ್ಲಿ ಉರಿಯುತ್ತಿರುವ ಹಾವುಗಳನ್ನ ರಕ್ಷಿಸಿದನು. ಅಂದಿನಿಂದ ಎಂದಿನವರೆಗೂ ನಾಗರ ಪಂಚಮಿ ಹಬ್ಬವನ್ನ ಆಚರಿಸಲಾಗುತ್ತದೆ ಎಂಬುದು ಪುರಾಣದ ಪವಿತ್ರ ಕಥನದ ಸಾರ. ಇನ್ನೊಂದು ನಂಬಿಕೆಯ ಪ್ರಕಾರ ಸಾಗರದ ಮಂಥನ ನಡೆದಾಗ ಯಾರಿಗೂ ಹಗ್ಗ ಸಿಗ್ತಿರ್ಲಿಲ್ಲ. ಈ ವೇಳೆ ವಾಸುಕಿ ನಾಗನನ್ನ ಹಗ್ಗವಾಗಿ ಬಳಸಲಾಯಿತು.
ದೇವತೆಗಳು ವಾಸುಕಿ ನಾಗನ ಬಾಲವನ್ನ ಹಿಡಿದ್ರೆ ರಾಕ್ಷಸರು ಅವನ ಬಾಯಿಯನ್ನ ಹಿಡಿದಿದ್ರು. ಮಂಥನದ ಸಮಯದಲ್ಲಿ ಮೊದಲ ವಿಷವು ಹೊರಬಂದಿತ್ತು. ಅದನ್ನ ಶಿವನು ತನ್ನ ಕಂಠದಲ್ಲಿ ಇಟ್ಟುಕೊಂಡು ಎಲ್ಲ ಲೋಕಗಳನ್ನ ರಕ್ಷಿಸಿದನು. ಅದೇ ಸಮಯದಲ್ಲಿ ಮಂಥನದಿಂದ ಅಮೃತವು ಹೊರಬಂದಾಗ ದೇವತೆಗಳು ಅದನ್ನ ಕುಡಿದು ಅಮರತ್ವವನ್ನ ಪಡೆದ್ರು. ಅಂದಿನಿಂದ ಈ ದಿನಾಂಕವನ್ನ ನಾಗರ ಪಂಚಮಿಯ ಹಬ್ಬವಾಗಿ ಆಚರಿಸಲಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರವಾಗಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಶ್ರೀಕೃಷ್ಣನು ಸರ್ಪವನ್ನ ಸೋಲಿಸಿ ವೃಂದಾವನದ ಜನರನ್ನ ರಕ್ಷಿಸಿದನು. ಶ್ರೀಕೃಷ್ಣನು ಹಾವಿನ ಹೆಡೆಯ ಮೇಲೆ ನೃತ್ಯ ಮಾಡಿದನು. ನಂತರ ಅವರನ್ನ ನಾಗಯ್ಯ ಎಂದು ಕರೆಯಲಾಯಿತು. ಅಂದಿನಿಂದ ಹಾವುಗಳಿಗೆ ಪೂಜೆ ಸಲ್ಲಿಸುವ ಸಂಪ್ರದಾಯ ಮುಂದುವರಿಯಿತು. ಇನ್ನು ನಾಗಾರಾಧನೆ ಹಿಂದೆ ಅನುಗ್ರಹದ ನೆರಳು ಕೂಡ ಹೇರಳವಾಗಿದೆ. ನಾಗದೇವತೆಯನ್ನ ಲೌಕಿಕ ಹಾಗೂ ಅಲೌಕಿಕ ಉನ್ನತಿಗೆ ಪೂಜಿಸುತ್ತಾರೆ. ಲೌಕಿಕವಾಗಿ ಸಂತಾನ, ಸುಖ, ಸಂಪತ್ತಿಗೆ ಮೂಲ ಕಾರಣ ಸರ್ಪವಾಗಿದೆ. ನಾಗದೇವರ ಅನುಗ್ರಹದಿಂದ ಸಂತಾನ ದೋಷವು ನಿವಾರಣೆಯಾಗಿ ವಂಶವು ಮುಂದುವರಿಯಲು ಸಹಾಯಕವಾಗುತ್ತೆ. ಹಾಗೆಯೇ ವರ್ಷ ಋತುವಿನ ಆರಂಭವೂ ಆದ ಕಾರಣ ಮಳೆಯಲ್ಲಿ ಉತ್ಪತ್ತಿಯಾಗುವ ವಿಷಜಂತುಗಳಿಂದ ಮನುಷ್ಯನ ಮೇಲೆ, ಆಹಾರದ ಮುಂತಾದ ವಸ್ತುಗಳ ಮೇಲೆ ದುಷ್ಪರಿಣಾಮ ಬೀರಬಾರದು ಎಂಬುದಾಗಿದೆ. ಇವು ಲೌಕಿಕ ಉದ್ದೇಶವಾದರೆ ಅಲೌಕಿಕವಾದ ಉದ್ದೇಶವೂ ಬೇರೆ ಇದೆ. ಆಧ್ಯಾತ್ಮ ಸಾಧಕರಿಗೆ ನಾಗರ ಪಂಚಮಿ ಬಹಳ ಫಲಕಾರಿ. ಮನುಷ್ಯ ದೇಹದಲ್ಲಿ ಕುಂಡಲಿನಿ ಎನ್ನುವ ಶಕ್ತಿ ಇದೆ. ಅದು ಸರ್ಪವನ್ನ ಹೋಲುವಂತಹ ಶಕ್ತಿಯಾಗಿದೆ. ಇದೇ ಮನುಷ್ಯನ ಜೀವಾಳ. ಅದು ಸೂಕ್ತವಾಗಿದ್ರೆ ಲೌಕಿಕ ಸುಖವನ್ನ ಜಾಗರೂಕರಾಗಿದ್ದಾರೆ, ಅಲೌಕಿಕ ಸುಖವನ್ನ ಅನುಭವಿಸಲು ಸಾಧ್ಯ. ಇಂತಹ ಲೌಕಿಕ ಸುಖವನ್ನ ಪಡೆಯಲು ನಾಗದೇವತೆಯನ್ನ ಪ್ರಸನ್ನಗೊಳಿಸಬೇಕಾಗುವುದು. ಆ ಮೂಲಕ ಆಧ್ಯಾತ್ಮ ಸಾಧನೆಗೆ ಪುಷ್ಟಿ ಲಭಿಸುವುದು. ಮಳೆಗಾಲದ ಕಾರಣ ಬಾಹ್ಯ ಚಟುವಟಿಕೆಗಳು ಕಡಿಮೆಯಾಗಿ ಆಧ್ಯಾತ್ಮದ ಕಡೆ ಹೆಚ್ಚು ಗಮನ ಕೊಡಲು ಅನುಕೂಲಕರವಾಗಿದೆ. ಹೇಗೆ ಅನೇಕ ಉದ್ದೇಶದಿಂದಲೂ ನಾಗದೇವರಿಗೆ ಪೂಜೆಯನ್ನ ಪ್ರಾಚೀನ ಕಾಲದಿಂದ ನಡೆಸಿಕೊಂಡು ಬಂದಿದ್ದಾರೆ. ಇನ್ನು ಇದೊಂದು ಆಸ್ತಿಕರ ಪಾಲಿಗೆ ಮಹತ್ತರವಾದ ಭಕ್ತಿ ಪ್ರಧಾನ ಪುನಸ್ಕಾರವಾಗಿದ್ದು, ಆದರೂ ಇಂದು ಆಧುನೀಕರಣದ ಆವೃತ್ತಿಯಲ್ಲಿ ನಾಗಬಣಗಳು ಕಾಂಕ್ರೀಟೀಕರಣಗೊಂಡು ಬಂದಿದ್ದು, ಪ್ರಾಚೀನ ಸಾಂಪ್ರದಾಯಿಕ ಆಚರಣೆಗೆ ಕೊಂಚ ಕರಿನೆರಳು ಬೀರಿದಂತಿರುವುದು ಮನುಕುಲದ ಆಚರಣಾ ಕ್ರಮಕ್ಕೆ ಸವಾಲಾಗಿದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.